ಕಲಬುರಗಿಯಲ್ಲಿ ಹಸಿರು ಕ್ರಾಂತಿ ಹರಿಕಾರ ಭಾರತದ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೇಳನೇ ಜಯಂತಿಯನ್ನು ಆಚರಿಸಿದರು. ಶ್ರೀ ಶಟಸ್ಥಲಂ ದೇಶಿ ಕೇಂದ್ರ ಮಹಾಸ್ವಾಮಿಗಳು ಜ್ಯೋತಿ ಬೆಳಗಿಸುವುದರ ಮುಖಾಂತರ ಜಯಂತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ, ಭೀಕರ ಬರಗಾಲ ಇರುವ ಸಮಯದಲ್ಲಿ ಬಾಬು ಜಗಜೀವನ್ ರಾಮ್ ಅವರು ಕೃಷಿ ಸಚಿವರಾಗಿದ್ದಾಗ ಕೃಷಿಗೆ ತಂತ್ರಜ್ಞಾನ ಅಳವಡಿಸಿ ಅಭಿವೃದ್ಧಿಗಳನ್ನು ಮಾಡಿದ್ದರು ಎಂದರು.
ಹಸಿರು ಕ್ರಾಂತಿಯ ಹರಿಕಾರರು ಪ್ರಮುಖ, ಸಂವಿಧಾನ ಶಿಲ್ಪಿ ಅನ್ನುವಂತಹ ಹೆಸರು ಪ್ರಮುಖ. ಯಾರು ತಮ್ಮ ಸೇವಾ ಕ್ಷೇತ್ರಗಳಲ್ಲಿ ಹೊಸ ಹೆಜ್ಜೆಯನ್ನು ಮೂಡಿಸ್ತಾರೆ ಅವರು ಎಲ್ಲರ ಮನೆ ಮಾತು ಮಾತಾಡ್ತಾರೆ. ಸಾಕಷ್ಟು ಜನ ರಾಜಕಾರಣ ಮಾಡಿದ್ದಾರೆ, ಸಾಕಷ್ಟು ಜನ ಇಲಾಖೆಗಳ ಮುಖ್ಯಸ್ಥರಾಗಿದ್ದಾರೆ. ಆದರೆ ಬಾಬು ಜಗಜೀವನ್ ರಾಮರ ವಿಶಿಷ್ಟತೆ ಅಂದ್ರೆ, ದೇಶದಲ್ಲಿ ಬಹಳಷ್ಟು ಭೀಕರ ಬರಗಾಲ ಇದ್ದಂಥ ಸಂದರ್ಭದಲ್ಲಿ ಇವರು ಕೃಷಿ ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ಏನೇನು ತಂತ್ರಜ್ಞಾನವನ್ನ ಅಳವಡಿಸಿಕೊಂಡು ಕೃಷಿ ಅಭಿವೃದ್ಧಿಯನ್ನ ನಾವು ಮಾಡಬಹುದು, ಆಹಾರ ಕೊರತೆಯನ್ನ ನೀಗಿಸಬಹುದು ಅನ್ನುವಂಥ ದೊಡ್ಡ ತೀಕ್ಷ್ಣಮತಿ ರಾಜಕಾರಣಿಯಾಗಿದ್ರು. ರಕ್ಷಣಾ ಸಚಿವರಾಗಿದ್ರು, ಅಲ್ಲೂ ಕೂಡ ನ್ಯಾಯವನ್ನ ಕಲ್ಪಿಸಿಕೊಟ್ರು. ಕಾರ್ಮಿಕ ಸಚಿವರಾಗಿದ್ರು, ಅಲ್ಲೂ ಕೂಡ ಇವರು ಆಯಾ ಸಮುದಾಯಗಳಿಗೆ, ಆಯಾ ನೌಕರಿಗೆ ನ್ಯಾಯವನ್ನು ತಂದುಕೊಟ್ರು. ಯಾವ ವ್ಯಕ್ತಿಗೆ ಜವಾಬ್ದಾರಿ ಮತ್ತು ನನ್ನ ಕರ್ತವ್ಯ ಅನ್ನುವಂಥದ್ದು ಮನಸ್ಸಲ್ಲಿ ಬರ್ತದೆ, ಅವರು ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಅದು ರಾಜಕಾರಣ ಇರ್ಬೋದು, ರಾಜಕಾರಣ ಹೊರತಾಗಿರ್ಬೋದು. ಪ್ರಾಮಾಣಿಕ ಮತ್ತು ಬದ್ಧತೆ ಅನ್ನುವಂಥದ್ದು ರಾಜಕಾರಣಿಗಳಿಗೆ ಇರುವಂಥದ್ದಕ್ಕೆ ಇವರು ನಿದರ್ಶನ. ರಾಜಕಾರಣಿಗೆ ಯಾರಿಗೆ ತಾಯಿ ಗುಣ ಇರ್ತದೆ, ಯಾರಿಗೆ ದೂರದೃಷ್ಟಿ ಆದಂತ ಆಲೋಚನೆ ಇರ್ತದೆ, ಅಂತ ರಾಜಕಾರಣಿಗಳು ಮಾತ್ರ ಎಲ್ಲರ ಮನಸ್ಸಲ್ಲಿ ಉಳಿಯುವಂತ ಕೆಲಸವನ್ನು ಮಾಡ್ಕೋತಾರೆ.